ಹಾಯ್ ಫ್ರೆಂಡ್ಸ್, ಈಗ ಅಲರ್ಜಿಕ್ ರೈನೈಟಿಸ್ ಅಂತ ಒಂದು ಸಮಸ್ಯೆ ಇದೆ. ಅಲರ್ಜಿಕ್ ರೈನೈಟಿಸ್ ಅಂದರೆ ಮೂಗಿನ ಅಲರ್ಜಿ ಅಂತ. ಇದು ಮೂಗಿನ ಅಲರ್ಜಿ ಏನಕ್ಕೆ ಬರುತ್ತೆ ಅಂದರೆ, ನಿಮ್ಮ ಪರಿಸರದಲ್ಲಿ ನಿಮಗೆ ಆಗದೇ ಇರೋ ಯಾವುದೋ ಒಂದು ವಸ್ತು ಇರುತ್ತೆ, ಅದು ಗಾಳಿ ಮುಖಾಂತರ ಮೂಗಲ್ಲಿ ಹೋದಾಗ ಅಲ್ಲಿ ರಿಯಾಕ್ಷನ್ ಆಗುತ್ತೆ. ನಿಮ್ಮ ಬಾಡಿ ರಿಯಾಕ್ಟ್ ಮಾಡಿಬಿಟ್ಟು ಕೆಲವು ಕೆಮಿಕಲ್ಸ್ನ ರಿಲೀಸ್ ಮಾಡುತ್ತೆ. ಆ ಕೆಮಿಕಲ್ಸ್ ಒಳಗಡೆ ಇಂಪಾರ್ಟೆಂಟ್ ಹಿಸ್ಟಮಿನ್ ಅಂತ ಇರುತ್ತೆ. ಆ ಹಿಸ್ಟಮಿನ್ ಅನ್ನೋದು ಆ, ಕೆಲವು ಕ್ರಿಯೆಗಳನ್ನು ಮಾಡುತ್ತೆ ನಮಗೆ ಬಾಡಿನಲ್ಲಿ. ಉದಾಹರಣೆಗೆ ಮೂಗಲ್ಲಿ ಸುರಿಯೋದು, ಸೀನ್ ಬರೋದು, ಮೂಗಲ್ಲಿ ತುರಿಕೆ ಆಗೋದು, ಮೂಗು ಕಟ್ಟೋದು, ಇದೆಲ್ಲ ಆಗುತ್ತೆ. ಈ ಥರ ಏನಕ್ಕಾಗುತ್ತೆ ಅಂದರೆ, ಕೆಲವು ಸಲ ಈಗ ಹೌಸ್ ಡಸ್ಟ್ ಮೈಟ್ ಅಂತ ಇರುತ್ತೆ, ಪೋಲನ್ಸ್ ಅಂತ ಇರುತ್ತೆ. ಈ ಥರ ವಸ್ತುಗಳು ಗಾಳಿ ಮುಖಾಂತರ ನಿಮಗೆ ಹೋದಾಗ ಆ ಥರ ರಿಯಾಕ್ಷನ್ ಆಗ್ತಾ ಇರುತ್ತೆ. ಇದನ್ನ ಅಲರ್ಜಿ ಅಂತ ಕರಿತೀವಿ. ಇದು ಕೆಲವರಿಗೆ ಪದೇ ಪದೇ ಪ್ರತಿದಿನನೂ ಬರ್ಬೋದು ಅಥವಾ ಪರ್ಟಿಕ್ಯುಲರ್ ಸೀಸನ್ಗಳಲ್ಲಿ ಮಾತ್ರ ಬರ್ಬೋದು. ಈ ಥರ ಆದಾಗ ನೀವು ಡಾಕ್ಟರ್ ಹತ್ರ ಅಥವಾ ಇ ಎನ್ ಟಿ ಡಾಕ್ಟರ್ ಹತ್ರ ಹೋದಾಗ ಅವರು ನಿಮ್ಮನ್ನು ಪರೀಕ್ಷೆ ಮಾಡಿದಾಗ ನಿಮಗೆ ಅಲರ್ಜಿ ಇರಬಹುದು ಅನ್ನೋದು ಸ ಗೊತ್ತಾಗತ್ತೆ ಅವ್ರಿಗೆ. ಈ ಥರ ಅಲರ್ಜಿ ಇದೆ ಅಂತ ಗೊತ್ತಾದಾಗ ನಾವೇನು ಮಾಡ್ತೀವಿ ಅಂದರೆ, ಮೂಗನ್ನು ಪರೀಕ್ಷೆ ಮಾಡ್ತೀವಿ. ಮೂಗು ಪರೀಕ್ಷೆ ಮಾಡಿದಾಗ ಕೆಲವು ಗುಣಲಕ್ಷಣಗಳಿಂದ ನಮಗೆ ನಿಮಗೆ ಅಲರ್ಜಿ ಇದೆ ಅಂತ ಗೊತ್ತಾಗುತ್ತೆ. ಇದಕ್ಕೆ ಕೆಲವು ಪರೀಕ್ಷೆಗಳನ್ನು ಕೂಡ ನಾವು ಮಾಡ್ತೀವಿ. ಉದಾಹರಣೆಗೆ ನೇಸಲ್ ಎಂಡೋಸ್ಕೋಪಿ ಅಂತ ಮಾಡ್ತೀವಿ. ಅದರಲ್ಲಿ ಏನು ಮಾಡ್ತೀವಿ, ಒಂದು ಟೆಲಿಸ್ಕೋಪ್ ಅಂತ ಇರುತ್ತೆ, ಅದನ್ನು ಮೂಗಲ್ಲಿ ಬಿಟ್ಬಿಟ್ಟು ಪೂರ್ತಿಯಾಗಿ ಸ್ಟಡಿ ಮಾಡ್ತೀವಿ. ಮತ್ತು ಅಲರ್ಜಿ ಟೆಸ್ಟ್ಗಳು ಮಾಡ್ತೀವಿ. ನಿಮಗೆ ಅಲರ್ಜಿ ಟೆಸ್ಟಲ್ಲಿ ಎರಡು ವಿಧ ಇದೆ, ಒಂದು ಬ್ಲಡ್ ಟೆಸ್ಟ್ ಮತ್ತು ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತೇಳಿ. ನಾರ್ಮಲ್ ಆಗಿ ನಾವು ಸ್ಕಿನ್ ಪ್ರಿಕ್ ಟೆಸ್ಟ್ ಮಾಡ್ತೀವಿ.